ಮಾಡಿ ನಮ್ಮ ಜನ ಓಟ್ ಹಾಕ್ಯಾರ, ಅವ್ರಿಗೆ ಕೆಲಸ ಮಾಡ್ರಿ, ಅವ್ರ ಒಳಗೆ ಇರ್ರಿ, ಅವ್ರ ರೊಟ್ಟಿ ತಿನ್ಸ್ರಿ, ರೊಟ್ಟಿ ತಿನ್ರಿ, ಅವಲಕ್ಕಿ ತಿನ್ಸ್ರಿ, ಅವಲಕ್ಕಿ ತಿನ್ಸ್ರಿ. ಮರಾಠ ಸಮಾಜದವ್ರು ಮಟನ್ ಮಾಡಿದ್ರೆ ಮಟನ್ ತಿನ್ಬಾರ್ದು ಬಿಡ್ರಿ. ಅವ್ರು ಏನು ಎಂದು ಓಟ್ ಹಾಕಿದ್ರೆ ಕೆಸಿದೆಲ್ಲ. ಇದು ಇದು ಅಂತೂ ಇನ್ ಮ್ಯಾಗ ನಾ ಹೇಳೀನಿ, ಸಬ್ಕಾ ವಿಕಾಸ್ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಇಲ್ಲ. ಹಿಂದೂओं के साथ हिंदुओं के विकास, ದೇಶದ್ರೋಹಿयों को लात. ಇದು ನನ್ನ ಸ್ಲೋಗನ್. ಮೊನ್ನೆ ಹೇಳ್ದಲ್ಲ ಪಾರ್ಲಿಮೆಂಟ್ ಇದು ಅಸೆಂಬ್ಲಿಯಾಗ, clean India, clean Karnataka, clean all party. ನೋಡಿ ಎಲ್ಲ ಕೌಡ್ರು ಒಳಗೆ ಹಾಕರ, ನೀವೇ ಒಂದು ಒಳಪ ಒಪ್ಪಂದ ಪಾರ್ಟಿ ಮಾಡ್ಕೊಂಡು ಬಿಡೋದು ಹೇಳಿದ ಅವ್ರಿಗೆ. ಯಾಕೆ ನೋಡಿ ಸೊಳ್ಳೆ ಬಿಜೆಪಿ ಆಗಿರೋದು ಕಾಂಗ್ರೆಸ್ ಸಪೋರ್ಟ್ ಮಾಡಿ ನಮ್ಮ ಜನ ಓಟ್ ಹಾಕ್ಯಾರ, ಅವ್ರಿಗೆ ಕೆಲಸ ಮಾಡ್ರಿ, ಅವ್ರ ಒಳಗೆ ಇರ್ರಿ, ಅವ್ರ ರೊಟ್ಟಿ ತಿನ್ಸ್ರಿ, ರೊಟ್ಟಿ ತಿನ್ರಿ, ಅವಲಕ್ಕಿ ತಿನ್ಸ್ರಿ, ಅವಲಕ್ಕಿ ತಿನ್ಸ್ರಿ. ಮರಾಠ ಸಮಾಜದವ್ರು ಮಟನ್ ಮಾಡಿದ್ರೆ ಮಟನ್ ತಿನ್ಬಾರ್ದು ಬಿಡ್ರಿ. ಅವ್ರು ಏನು ಎಂದು ಓಟ್ ಹಾಕಿದ್ರೆ ಕೆಸಿದೆಲ್ಲ. ಇದು ಇದು ಅಂತೂ ಇನ್ ಮ್ಯಾಗ ನಾ ಹೇಳೀನಿ, ಸಬ್ಕಾ ವಿಕಾಸ್ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಇಲ್ಲ. ಹಿಂದೂओं के साथ हिंदुओं के विकास, ದೇಶದ್ರೋಹಿयों को लात. ಇದು ನನ್ನ ಸ್ಲೋಗನ್. ಮೊನ್ನೆ ಹೇಳ್ದಲ್ಲ ಪಾರ್ಲಿಮೆಂಟ್ ಇದು ಅಸೆಂಬ್ಲಿಯಾಗ, clean India, clean Karnataka, clean all party. ನೋಡಿ ಎಲ್ಲ ಕೌಡ್ರು ಒಳಗೆ ಹಾಕರ, ನೀವೇ ಒಂದು ಒಳಪ ಒಪ್ಪಂದ ಪಾರ್ಟಿ ಮಾಡ್ಕೊಂಡು ಬಿಡೋದು ಹೇಳಿದ ಅವ್ರಿಗೆ. ಯಾಕೆ ನೋಡಿ ಸೊಳ್ಳೆ ಬಿಜೆಪಿ ಆಗಿರೋದು ಕಾಂಗ್ರೆಸ್ ಸಪೋರ್ಟ್ ಮಾಡಿ ನಮ್ಮ ಜನ ಓಟ್ ಹಾಕ್ಯಾರ, ಅವ್ರಿಗೆ ಕೆಲಸ ಮಾಡ್ರಿ, ಅವ್ರ ಒಳಗೆ ಇರ್ರಿ, ಅವ್ರ ರೊಟ್ಟಿ ತಿನ್ಸ್ರಿ, ರೊಟ್ಟಿ ತಿನ್ರಿ, ಅವಲಕ್ಕಿ ತಿನ್ಸ್ರಿ, ಅವಲಕ್ಕಿ ತಿನ್ಸ್ರಿ. ಮರಾಠ ಸಮಾಜದವ್ರು ಮಟನ್ ಮಾಡಿದ್ರೆ ಮಟನ್ ತಿನ್ಬಾರ್ದು ಬಿಡ್ರಿ. ಅವ್ರು ಏನು ಎಂದು ಓಟ್ ಹಾಕಿದ್ರೆ ಕೆಸಿದೆಲ್ಲ. ಇದು ಇದು ಅಂತೂ ಇನ್ ಮ್ಯಾಗ ನಾ ಹೇಳೀನಿ, ಸಬ್ಕಾ ವಿಕಾಸ್ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಇಲ್ಲ. ಹಿಂದೂओं के साथ हिंदुओं के विकास, ದೇಶದ್ರೋಹಿयों को लात. ಇದು ನನ್ನ ಸ್ಲೋಗನ್. ಮೊನ್ನೆ ಹೇಳ್ದಲ್ಲ ಪಾರ್ಲಿಮೆಂಟ್ ಇದು ಅಸೆಂಬ್ಲಿಯಾಗ, clean India, clean Karnataka, clean all party. ನೋಡಿ ಎಲ್ಲ ಕೌಡ್ರು ಒಳಗೆ ಹಾಕರ, ನೀವೇ ಒಂದು ಒಳಪ ಒಪ್ಪಂದ ಪಾರ್ಟಿ ಮಾಡ್ಕೊಂಡು ಬಿಡೋದು ಹೇಳಿದ ಅವ್ರಿಗೆ. ಯಾಕೆ ನೋಡಿ ಸೊಳ್ಳೆ ಬಿಜೆಪಿ ಆಗಿರೋದು ಕಾಂಗ್ರೆಸ್ ಸಪೋರ್ಟ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.